ಎಲ್ಲರಿಗೂ ನಮಸ್ಕಾರ. ಕಲೆ, ಸಾಹಿತ್ಯ, ಸಂಗೀತ ಅನ್ನುವಂಥದ್ದು ಎಲ್ಲರನ್ನೂ ಕೈ ಬೀಸಿ ಕರೆಯುವಂಥದ್ದು, ಆದರೆ ಕೆಲವರನ್ನು ಮಾತ್ರ ಇರಿಸಿಕೊಳ್ಳುವಂಥದ್ದು. ಅಂತಹ ಒಬ್ಬ ಅಪರೂಪದ ಸಾಧಕ ಸಾಹಿತಿಯನ್ನ ನಾವು ಇವತ್ತು ನಿಮಗೆ ಪರಿಚಯಿಸುತ್ತಿದ್ದೇವೆ. ಏಕಾಂಗಿ, ಮಂದಹಾಸ, ಅಭಿಸಾರಿಕೆ, ಸ್ವಾತಂತ್ರ್ಯ ವೀರ ಮೈಲಾರ್ ಮಹಾದೇವಪ್ಪ ಅನ್ನುವಂತಹ ಅಪರೂಪದಲ್ಲೇ ಅಪರೂಪವಾಗಿರ್ತಕ್ಕಂತಹ ಕೃತಿಗಳನ್ನ ಸಾಹಿತ್ಯ ಲೋಕಕ್ಕೆ ಸಮರ್ಪಿಸಿದಂತಹ ಅಪರೂಪದ ಸಾಧಕಿ ಡಾಕ್ಟರ್ ಶಾರದಾ ಮುಳ್ಳೂರನ್ನ ನಾವು ಇವತ್ತು ನಿಮಗೆ ಪರಿಚಯಿಸುತ್ತಿದ್ದೇವೆ. ಇವತ್ತು ಡಾಕ್ಟರ್ ಶಾರದಾ ಮುಳ್ಳೂರವರು ನಮ್ಮ ಅತಿಥಿಗಳು. ಬನ್ನಿ, ಅವರನ್ನ ಸ್ವಾಗತಿಸೋಣ ಹಾಗೂ ಅವರ ಮಾತುಗಳನ್ನ ಆಲಿಸೋಣ.
ಎಲ್ಲರಿಗೂ ನಮಸ್ಕಾರ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶಗಳಿಲ್ಲದೆ ಸತ್ತರೆ ಬದುಕಿಗೆ ಅವಮಾನ ಎಂಬ ಸ್ವಾಮಿ ವಿವೇಕಾನಂದರ ಮಾತನ್ನ ಆಧರಿಸಿ ಹೇಳೋದಾದ್ರ, ಇಲ್ಲಿ ಕೆಲವೊಂದಿಷ್ಟು ಜನ ಏನಪ್ಪಾ ಅಂದ್ರ ಸಾಧನೆಗಳನ್ನ ಮಾಡ್ತಾರ, ಆದ್ರ ಆದರ್ಶಗಳಿರಲ್ಲ. ಸಾಧನೆಗಳಿಂದ ಜೀವನವನ್ನ ಗೆದ್ದಿರ್ತಾರ, ಆದರ್ಶಗಳಿರಲ್ಲ. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಏನಪ್ಪಾ ಅಂದ್ರ ಆದರ್ಶಗಳಿಂದ ಬದುಕ್ತಾರ, ಆದ್ರ ಸಾಧನೆ ಮಾಡಕ್ಕಾಗಂಗಿಲ್ಲ. ಯಾಕಂದ್ರ ಎಲ್ಲಾರ್ಗು ಒಂದೇ ತರ ಬದುಕಿರಂಗಿಲ್ಲ. ಹಂಗಾಗಿ ಇನ್ನ ಕೆಲವೊಂದಿಷ್ಟು ಜನ ಹೆಂಗಂದ್ರ ಸಾಧನೆ ಮತ್ತು ಆದರ್ಶಗಳ ಎರಡನ್ನೂ ಮೈಗೂಡಿಸಿಕೊಂಡ ಇರ್ತಾರ ಕೆಲವೊಂದಿಷ್ಟು ಜನ. ಅದ್ರಲ್ಲಿ ಹೀಗೆ ಏನಪ್ಪಾ ಅಂದ್ರ ಒಬ್ಬ ಅಪರೂಪದ ವ್ಯಕ್ತಿ ಯಾರಪ್ಪ ಅಂದ್ರ ಡಾಕ್ಟರ್ ಶಾರದಾ ಮುಳ್ಳೂರ್ ಮೇಡಮ್ ಅವ್ರು ನಮ್ ಜೊತೆ ಇದಾರ. ಅವರನ್ನ ನಾವು ಚಪ್ಪಾಳೆಗಳ ಮೂಲಕ ಸ್ವಾಗತ ಮಾಡೋಣ. ಈಗ ನಂದೊಂದು ಸಾಂಪ್ರದಾಯಿಕ ಪ್ರಶ್ನೆ ರೀ ಮೇಡಮ್ ರೀ. ಏನಂದ್ರೆ ಈಗ ಒಂದ್ ಸಾಧನೆ ಮಾಡ್ಬೇಕು, ಆದರ್ಶಗಳಿಂದ ನಾವು ಬದುಕ್ಬೇಕು ಅಂತಂದ್ರ ಸಾಕಷ್ಟು ಸಂಕಷ್ಟಗಳನ್ನ ನೋಡ್ತೀವಿ, ಸವಾಲ್ಗಳನ್ನ ನೋಡ್ತೀವಿ, ಹಂಗ ಸಮಸ್ಯೆಗಳು ನಮ್ಮ ಜೀವನದಾಗಿರ್ತಾವ. ಈಗ ನಾವು ಸಾಧನೆ ಮಾಡ್ಬೇಕು ಅಂತಂದ್ರ ಒಂದು ಗುರು ಬೇಕಾಗ್ತೈತಿ, ಅದಕ್ಕ ಕಾಯಕ ನಿಷ್ಠೆ ಬೇಕಾಗ್ತೈತಿ, ಹಂಗ ಒಂದು ನಮ್ಮ ಒಂದು ವೃತ್ತಿ ಜೀವನ ಕೂಡ ಪ್ರೀತಿಸ್ಬೇಕಾಗ್ತೈತಿ. ಇದಕ್ಕೆಲ್ಲ ಮೂಲ ಶಕ್ತಿ ಅಂತಂದ್ರ ನಮ್ಮ ಬಾಲ್ಯ ಜೀವನ ಅಂತ ಹೇಳ್ತೀವಿ. ಈ ಬಾಲ್ಯ ಜೀವನದಲ್ಲಿ ನಿಮಗ ನಿಮ್ಮ ತಂದೆ ತಾಯಿ, ನಿಮ್ಮ ಶಿಕ್ಷಣ, ಒಟ್ಟಾರೆಯಾಗಿ ಹೇಳೋದಾದ್ರೆ ನಿಮ್ಮ ಬಾಲ್ಯ ಜೀವನದ ಬಗ್ಗೆ ನಮ್ಗೆಲ್ಲಾರ್ಗೂ ತಿಳ್ಕೊಬೇಕು ಅನ್ನೋ ಒಂದು ಕುತೂಹಲ ಆಯ್ತು.
ಸರಿ, ನೀವು ಕೇಳಿದಂತಹ ಪ್ರಶ್ನೆ ನನಗೆ ಇಡೀ ಬದುಕನ್ನ ಮತ್ತೆ ರನ್ನ ಒಂದ್ ಕಡೆ ಹೇಳ್ತಾನಲ್ಲ, ಶಿವಾವಲೋಕನ ಕ್ರಮದಿಮ್ಮ ಅಂತ ಹೇಳಿ, ಹಂಗ ನನಗ ಮತ್ತೆ ಹೊಳ್ಳೆ ನೋಡುವಂಗ್ ಮಾಡಿತು. ಯಾವುದೇ ಸಾಹಿತಿ ಆದ್ರೂ ಕೂಡ ಆ ಸಾಹಿತಿಗಳ ಬರೆದಿದ್ದೆಲ್ಲ ಅವರ ಬಾಲ್ಯದ ನೆನಪುಗಳಿಂದನೇ ಬರ್ದಾರ. ನೆನಪುಗಳಿಲ್ಲದವ ಸಾಹಿತಿ ಆಗಲಾರ, ನೆನಪುಗಳೇ ಸಾಹಿತ್ಯದ ಮೂಲ ಅಂತ ಹೇಳ್ತಾರ. ಹಂಗಾಗಿ ನನ್ನ ಬಾಲ್ಯ ಬಹಳಷ್ಟು ಸಮೃದ್ಧವಾಗಿತ್ತು. ಯಾಕಂದ್ರ ಇವತ್ತಿನ ಜೀವನಕ್ಕೆ ಹೋಲಿಸ್ಕೊಂಡ್ರ ಬಹಳಷ್ಟು ನಿರ್ಭೀತ ವಾತಾವರಣದಲ್ಲಿ ನಾವು ಬೆಳೆದೀವಿ. ಯಾವಾಗ ಎಲ್ಲಿ ಅಡ್ಡಾಡಿದ್ರು ನಮಗ ಹೊಳ್ಳಿ ಬಂದಾಗ ಅಂದ್ರ ಭಯ ಅನ್ನೋದು ಇರ್ತಿದ್ದಿಲ್ಲ. ಇವತ್ತಿನ ಇದನ್ನ ನೋಡಿದ್ವಿ ಅಂದ್ರೆ ನಾವ್ ಎಷ್ಟೋ ದೂರ ಕ್ರಮಿಸ್ಕೊಂಡ್ ಬರ್ತಿದೀವಿ. ಆಟ ಬಹಳಷ್ಟ ಆಡ್ತಿದ್ದೀವಿ, ಬಹಳಷ್ಟ ಅಂದ್ರ ಬಹಳಷ್ಟ ಅಂದ್ರ ಮನಿ ಒಳಗ ಅದನ್ನ ಬೇಯಿಸ್ಕೋತಿದ್ದೀವಿ. ಏನಂದ್ರ ಇನ್ನರೆ ಬಾ ಒಳಗ, ಹುಡುಗಿದಿ ಬಾ ಮನಿ ಒಳಗ, ಸಂಜಾತ್ ಮನಿ ಒಳಗ್ ಬಾ ಅನ್ನುವಂತ ಈ ಎಲ್ಲ ಮಾತುಗಳ ಮಧ್ಯೆನೂ ನಾವು ಆಟ ಬಹಳ ಆಡ್ತಿದ್ವಿ. ಆಟದ ಬಗ್ಗೆ ನಾ ಯಾಕೆ ಹೇಳ್ತೀನಿ ಅಂದ್ರೆ, ಎಲ್ಲಿ ಸದೃಢವಾದ ದೇಹ ಇರ್ತೈತೋ ಅಲ್ಲಿ ಸದೃಢವಾದ ಮನಸ್ಸು ಬರ್ಲಿಕ್ಕೆ ಕಾರಣ. ಆಮೇಲೆ ಅದ್ರ ಸಲುವಾಗಿ ಇವತ್ತು ನಾವು ಹೆಚ್ಚೇನಂದ್ರ ಆ ದೇಹವನ್ನು ಚಟುವಟಿಕೆಯಿಂದ ಇಡ್ರಿ. ಯಾಕಂದ್ರೆ ದೇಹ ಜಡ ಆತಂದ್ರ ನನ್ನ ಮನಸ್ಸು ಜಡ ಆಗಿರ್ತೈತಿ. ಅದಕ್ಕೆ ನನ್ನ ಬಾಲ್ಯದಲ್ಲಿ ನಾನು ಬಹಳಷ್ಟು ಆಟ ಆಡಿದ್ದು, ನಾನು ಅಡ್ಡಾಡಿದ್ದು, ಮತ್ತಕ್ಕೆ ಇದು ಅವಕಾಶ ಕೊಟ್ಟಂತ ತಂದೆ ತಾಯಿ. ನನಗೆ ತಂದೆ ತಾಯಿ ಏನಂದ್ರೆ ಬಹಳಷ್ಟು ಏನಂದ್ರೆ ನೀನು ಮನೆ ಮಗ ಅಂದಂಗ. ನಮ್ಮಪ್ಪ ನನ್ ಕರೀದನ್ನ ಮಗನೇ ಅಂತನ ಕರಿತಿದ್ರ, ಮಗನೇ ನೀ ಇದಕ್ ಅನ್ಸ್ತೀಯ ಅಂತಿದ್ರು. ಅವ್ರು ಅನ್ನೋದಷ್ಟ ಅಲ್ಲ, ನನಗ್ ನಮ್ಮ ಅತ್ತೆ ಏನಂತಿದ್ರ ಅಂದ್ರ, ಏ ನಮ್ಮ ಮನ್ಯಾಗ ಒಬ್ಬ ಗಂಡ್ಮಗಿದ್ದಂಗ, ನಮ್ಮ ಅತ್ತಿ ಕಡೆಯಿಂದ ಅನಿಸ್ಕೊಂಡೆಲ್ಲ ನನಗೆ ಅದು ಬಹಳ ಖುಷಿ. ನಮ್ ಶಾರದಾ ಇಲ್ಲ ನನ್ನ ಮನ್ಯಾಗ ಗಂಡ್ಮಗಿದ್ದಂಗ ಅವ್ರಿದ್ರ ಅಂತ ಹೇಳಿ. ಇವತ್ತಿಗೆ ನಮ್ಮ ತಾಯಿ ಏನ ಅಂದ್ರ ಆ ಬಾಲ್ಯದ ಗಟ್ಟಿತನ ನನಗೇನಂದ್ರ, ಇವತ್ತ ನೀ ಬರ್ತೀಯ ಅಂದ್ರ ರಾತ್ರಿನ ಹೋಗೋನು, ನೀ ಬರಂಗಿಲ್ಲ ಅಂದ್ರೆ ಮುಂಜಾನೆ ಹೋಗೋನು ಅಂತಿರ್ತಾರ ಮನಿ ಒಳಗ. ಅದು ಇದು ನನ್ನ ಬಾಲ್ಯ ಕಲಿಸಿಕೊಟ್ಟಂತದ್ದು. ನಮ್ಮ ತಂದೆ ಸಾಹಿತ್ಯ ಆಸಕ್ತಿಯನ್ನ ಹೊಂದಿದಂಥವ್ರು, ಶಂಕರಗೌಡ ಚಿಕ್ಕನಗೌಡ್ರು ಅಂತ ಹೇಳಿ DCC bank manager ಆಗಿದ್ರು. ಅವಾಗ ಅದಕ್ಕೆ ಸಾಹೇಬ್ರು ಅಂತಿದ್ರು. ಅಂದ್ರೆ ಅವಾಗ ಅದೊಂದು ದೊಡ್ಡ ಹುದ್ದೆ. ಅವಾಗ ಧೂನಿಂ ಬೆಳಗಲಿ ಅವರ ಕಾದಂಬರಿಗಳನ್ನ ಅವರ ವಿಮರ್ಶೆ ಮಾಡ್ತಿದ್ರು, ಅವರ ಬಿಡುಗಡೆ ಮಾಡ್ತಿದ್ರು. ಫಲಿತಾಂಶ ಸಿನಿಮಾ ಬಂದಾಗ ಪುಟ್ಟಣ್ಣ ಕಣಗಾಲ್ ಅವರು, ಆರ್ತಿ ಅವರು ಬಂದಾಗ ಅವ್ರ ಜೊತೆ ಇರ್ತಿದ್ರು. ಅವಾಗೆಲ್ಲ ನಾ ಅವ್ರ ಹಿಂದಿಂದ ಹಿಂದಿಂದ ಬಾಲಂಗಿಸಿ ಹೋಗ್ತಿದ್ದೆ ಎಲ್ಲಿ ಹೋದ್ರು. ಅದು ನನಗೇನಾತಂದ್ರ ಸಮಾಜದೊಂದಿಗೆ ಬೆರೀಲಿಕ್ಕೆ, ಈಗ ನೀವು ಮನ್ಯಾಗಿರ ನೀ ಮನ್ಯಾಗಿರ ಅಂತ ಅನ್ಲಿಲ್ಲ ನಮ್ಮ ತಂದೆ. ನಮ್ಮ ತಂದೆ ಹಿಂಗ್ ಕೈ ಹಿಡ್ದಿದ್ದು. ಅವಾಗ ನಾ ಏನ್ ಹೇಳ್ತೀನಿ ಅಂದ್ರೆ, ಅವ್ರದ್ದೊಂದು ದೊಡ್ಡ ನೆರಳು, ನಂದೊಂದು ಸಣ್ಣ ನೆರಳು ಇದ್ರೊಳಗೆ ಹೋಗ್ತಿತ್ತು ರೋಡ್ನ್ಯಾಗ. ಅದು ನನಗೇನಂದ್ರ ಹೊಸ ಅನುಭವಗಳನ್ನ ಕಟ್ಟಿಕೊಡ್ತು. ಆ ಫಲಿತಾಂಶ ಶೂಟಿಂಗ್ ಬಂದಾಗ ಅವ್ರು ಮಾತಾಡಿದ್ದಕ್ಕೇನೋ ಆರ್ತಿ ಅನ್ಲಂತ, ಏನೋ ನೀವೆಲ್ಲ ಹಗಲೆಲ್ಲ ಬರ್ತಾ ಇರ್ರಿ ಅಂತ ನಮ್ಮ ತಂದೆ ಅಂದ್ರು. ಅಂದಾಗ ಆಕೇನಂದ್ರ, ಹಗಲೆಲ್ಲ ನಂಗೆ ಬರಕ್ಕಾಗಲ್ಲ ಸಾಹೇಬ್ರೆ, ರಾತ್ರಿ ಬೇಕಾದ್ರೆ ಬರ್ತೀನಿ ಅಂತ. ಇದನ್ನ ದುನಿಂ ಬೆಳಗ್ಲಿ ಅವರು ಹಾಸ್ಯದಲ್ಲಿ ಅವರು ಇದನ್ನ ಮಾಡಿಕೊಟ್ಟಿದ್ರು. ಹಿಂಗ ಆ ಬಾಲ್ಯ ನನಗೆ ನನ್ನ ಗುರುಗಳು ಹೇಳಿದಂತ ಕತೆಗಳು ಇವತ್ತಿಗೂ ಯಾಕೆ ನೆನಪುಳ್ದಾವ ಗೊತ್ತಿಲ್ಲ. ಬಹುಶಃ ಶಂಕರ್ ಚೆನಾಳ್ ಅಂತ ಸರ್ ಇದ್ರು, ನಾಲ್ಕನೇತಿಗೆ ಒಂದ್ ಕತೆ ಇದ್ರು ಶ್ರವಣ ಬೆಳಗೊಳ ಬಗ್ಗೆ, ಅದ್ ನಮ್ ಮೂರ್ತಿ ಹೆಂಗ್ ಮಾಡಿದ್ರು ಅಂತ. ಬಹುಶಃ ನನಗ ಆಸಕ್ತಿ ಇದ್ದಿದ್ದಕ್ಕೆ ಆ ಕತೆ ನೆನಪುಳಿತೋ ಗೊತ್ತಿಲ್ಲ, ಅಥವಾ ಸರ್ ಅಷ್ಟ್ ಚಂದ ಹೇಳಿದ್ರು ನನಗ್ ಗೊತ್ತಿಲ್ಲ. ಅಂದ್ರೆ ನಮ್ಗೆ ಎರಡೂ ಬೇಕಾಗ್ತಾವ. ನೀವೇನ ಅಂದ್ರಲ್ಲ ಸವಾಲುಗಳು ಹಿಂಗೆಲ್ಲ ಅಂದಾಗ ನಮ್ಮ ಆಸಕ್ತಿ ಇತ್ತಂದ್ರ ನಾವು ಎಲ್ಲಾ ಕಡೆನೂ ರಿಸೀವ್ ಮಾಡ್ತಾ ಇರ್ತೀವಿ, ನಾವೆಲ್ಲಾ ಕಡೆನೂ ಸ್ವೀಕರಿಸ್ತಾ ಇರ್ತೀವಿ. ಅದಕ್ಕೆ ನನ್ನ ಬಾಲ್ಯದಲ್ಲಿ ಕೊಟ್ಟಂಥವ್ರು ಬಹಳ ಜನ. ನಮ್ಮ ಊರಾಗ ಅಲ್ಲಿ ಒಂದು ನವಿಲಿತ್ತು. ಆ ನವಿಲ್ ನೋಡಿದಾಗ ಒಮ್ಮೆ ನನಗ ಆ ಕಲ್ಪನೆ ಒಳಗೆ ಏನಾಗ್ತೈತೆ ಅಂದ್ರ, ಕ್ಯಾಲೆಂಡರ್ ಜೋತ್ ಬಿಡ್ತಿದ್ರು ಮನ್ಯಾಗ. ಕ್ಯಾಲೆಂಡರ್ ಒಳಗ ಸರಸ್ವತಿ ನವಿಲ ಹಿಂಗಿರ್ತಿತ್ತ. ಅಯ್ಯ ಇಲ್ಲಿ ನವಿಲ್ ನಿಂತೈತೆ ಅಂದ್ರೆ ಇಲ್ಲೆಲ್ರ ಸರಸ್ವತಿ ಉಳ್ಕೊಂಡಾಳ ಅಂತ ಅನಸ್ತಿತ್ತು ನನಗ. ಅಂದ್ರೆ ಇವತ್ತುನು ಆ ಭಾವನೆ ಆ ನವಿಲ್ ನೋಡಿದಾಗ ಮಧುರ್ ಚೆನ್ನ, ನಿಲ್ಲು ನಿಲ್ಲಲೆ ನವಿಲೆ ನಿನ್ನ ಕಣ್ಣುಗಳೆಷ್ಟು, ನಿನ್ನ ಕಣ್ಣ ಬಣ್ಣಗಳೆಷ್ಟು, ಇದನ್ನ ಮಾಡಿದವರೇ ಯಾರದನ ಮಾಡಿ ಎಲ್ಲಿ ಕುತ್ಕೊಂಡಾನ ಅಂತ ಹೇಳಿ ಮಧುರ್ ಚೆನ್ನ ಒಂದ್ ಕಡೆ ಕೇಳ್ತಾರಲ್ಲ, ಈ ತರ. ಅಂದ್ರೆ ನಮ್ಮ ತಂದೆ ಮಾತಾಡಾಗ ಊಟಕ್ಕೆಲ್ಲಾನು ಕುಂದಿರ್ಸ್ಕೊಂಡು ಮಾತಾಡಾಗೆಲ್ಲ ಏನ್ ಮಾತಾಡ್ತಿದ್ರಂದ್ರ, ಕ್ರೀಡಾಪಟು ಧ್ಯಾನ್ ಚಂದ ಅವ ಏನ್ ಮಾಡಿದ, ಕ್ರೀಡಾಪಟು ಧ್ಯಾನ್ ಚಂದ್ ಅಂದೇನು, ಆಮೇಲೆ ಹಡೆದವರು ಕಾದಂಬರಿಯಲ್ಲಿ ಆ ಬಜ್ಜಿ ತಿನ್ನಕ್ ಹೋಗಿ ಹುಡುಗಿ ಬಡಿಸ್ಕೊಂಡು ಈ ಘಟನೆಗಳನ್ನ ಮಾತಾಡ್ತಿದ್ರು, ಕಾದಂಬರಿಗಳನ್ನ ಮಾತಾಡ್ತಿದ್ರು. ಮಧುರ್ ಚಂದನ್ ನೋಡಕ್ ಹೋಗಾಕ ರವಾ ಉಂಡಿ ಕಟ್ಕೊಂಡು ಬಸ್ನಾಗ ಹೋಗುದು, ಸಿಂಪಿ ಲಿಂಗಣ್ಣವ್ರ ನೋಡಕ್ ಹೋಗುದು, ಇವು ನಮ್ಮ ಅನುಭವಗಳಾಗಿರೋದ್ರಿಂದ ಬಾಲ್ಯ ನನಗೇನಾಯ್ತಂದ್ರೆ ಸಾಹಿತ್ಯ ವಲಯನ ಕೊಟ್ಕೊಡ್ತು. ಬಗಿ ಯಲ್ಲಟ್ಟಿ ಅವ್ರು ಇರ್ಬೋದು, ಬೂತಿ ಗಂಗಾಧರ ಬಂದಾಗ ಹಾಡ ಹಾಡಂತಿದ್ರು. ಅವರ ಸಿರಿವಂತನಾದರು ಕನ್ನಡ ನಾಡಲ್ಲೇ ಮಡಿವೆ ಅದೈತಲ್ಲ, ಅದು ಬೂತಿ ಗಂಗಾಧರ ಅವರು ಸಿನಿಮಾದಲ್ಲಿ ಹಾಡಿದ್ದನ್ನ ಅವರು ಬ್ಯಾಂಕಿಗೆ ಬಂದಾಗ ಹಾಡ ಹಾಡಿಸ್ತಿದ್ರು. ಇದು ನನಗೆ ಕಲಾ ಪರಂಪರೆ, ಸಾಹಿತ್ಯ ಇವನ್ನ ಬೆಳಿಲಿಕ್ಕೆ ಅನುಕೂಲ ಆಯ್ತು. ಈ ರೀತಿ ನನ್ನ ಬಾಲ್ಯ ಇತ್ತು ಅಂತ ನಿಮಗೆ ಹೇಳ್ಬೋದು.